ಎಲ್ಲರಿಗೂ ನಮಸ್ಕಾರ. Anarghya IAS ಸಂಸ್ಥೆ 2011ರಲ್ಲಿ ಸ್ಥಾಪನೆಯಾಗಿ ಕೇಂದ್ರ ಲೋಕಸೇವಾ ಆಯೋಗದ ಪರೀಕ್ಷೆ, ಈ ಪರೀಕ್ಷೆಯಲ್ಲಿ ಕನ್ನಡ ಸಾಹಿತ್ಯವನ್ನು ತನ್ನ ಮುಖ್ಯ ಐಚ್ಛಿಕ ವಿಷಯವಾಗಿ ತೆಗೆದುಕೊಳ್ಳುವಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ದಾರಿದೀಪವಾದುದು. ಹಲವಾರು ವಿದ್ಯಾರ್ಥಿಗಳನ್ನು ಇಂದು ದೇಶ ಸೇವೆಗಾಗಿ ಕಳಿಸಿಕೊಟ್ಟಂಥ ಹೆಮ್ಮೆ ನಮ್ಮದು. ಕಾಯ ವಾಚ ಮನಸ ಸರ್ವವನ್ನು ಕೂಡ UPSCಗೆ ಸಮರ್ಪಣೆ ಮಾಡಿ ಒಂದು ವರ್ಷಗಳ ಸಮಯ ನಾನು ದುಡಿದದ್ದೇ ಆದರೆ ಶ್ರದ್ಧೆ ಮತ್ತು ನಿಷ್ಠೆ ಎಂಬ ಎರಡು ಅಸ್ತ್ರವನ್ನು ಹಿಡಿದು ಸುಮಾರು ಪ್ರತಿ ದಿವಸ ಕೂಡ 18 ಗಂಟೆಗಳಷ್ಟು UPSCಗೋಸ್ಕರ ನಿಮ್ಮನ್ನು ನೀವು ಸಮರ್ಪಣೆ, 18 ಗಂಟೆಗಳ ಸಮಯ ನೀವು ಮಾಡುವ ಪ್ರತಿಯೊಂದು ಕಾರ್ಯವೂ ಕೂಡ ಅದು ನಿಮ್ಮ ಕನಸನ್ನು ಸಾಕಾರಗೊಳಿಸುವಂಥದ್ದಾದರೆ IAS ಪರೀಕ್ಷೆಯನ್ನು ಪಾಸ್ ಮಾಡೋದು ನನಗೆ ಸಾಧ್ಯವೇ ಎಂಬ ಪ್ರಶ್ನೆ ಪ್ರತಿಯೊಬ್ಬರ ಮುಂದೆ ನಿಲ್ಲುತ್ತೆ. ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಎಲ್ಲವೂ ಕೂಡ ನಿಮ್ಮ ಮೇಲೆ ನಿಂತಿದೆ. ನೀವು ನಿರಂತರವಾಗಿ ಒಂದು ವರ್ಷಗಳ ಕಾಲ ತಪಸ್ಸನ್ನು ಮಾಡಿದಂಥ ಸಂದರ್ಭದಲ್ಲಿ ಅಸಾಧ್ಯವಾದುದು ಯಾವುದೂ ಇಲ್ಲ. ನೀವು ಕಾಣುವ ಕನಸು ನನಸಾಗಬೇಕಾದರೆ ಅದು ರಾತ್ರಿಯ ಹೊತ್ತು ನಿದ್ದೆಯಲ್ಲಿ ನಿಮ್ಮನ್ನು ಕಾಡುವಂತಿರಬೇಕು. ಈ ಕಾಡುವುದಕ್ಕೆ ನೀವು ಪ್ರತಿ ದಿವಸ ಎಚ್ಚರದಲ್ಲಿರುವಾಗ ಮಾಡುವ ಪ್ರತಿಯೊಂದು ಕ್ರಿಯೆ ನಿಮ್ಮನ್ನ ಆ ಒಂದು ಕನಸಿನತ್ತ ತೆಗೆದುಕೊಂಡು ಹೋಗುತ್ತೆ. ಇದೇನು ಕಷ್ಟವಾದಂಥ ಪರೀಕ್ಷೆ ಅಲ್ಲ. ಯಾಕಂದ್ರೆ ಈ ಹಿಂದೆ ಸಾವಿರಾರು ಜನ ಈ ಪರೀಕ್ಷೆಯನ್ನು ಪಾಸ್ ಮಾಡಿದ್ದಾರೆ. ಇಲ್ಲಿ ಶ್ರೀಮಂತ ಬಡವ ಎಂಬ ಭೇದ ಭಾವ ಇಲ್ಲ, ಎಲ್ಲರೂ ಸಮಾನರು. ಇಲ್ಲಿ ಕೇವಲ ಕರ್ನಾಟಕದಿಂದ ಮಾತ್ರ ಅಥವಾ ದೆಹಲಿಯಲ್ಲಿ ಓದಿದಂಥವರು ಮಾತ್ರ ಎಂಬ ಭೇದ ಭಾವ ಇಲ್ಲ. ಏಕೈಕ ನಿಷ್ಠೆ, ಅಚಲವಾದಂಥ ಶ್ರದ್ಧೆ, ಇದು ನಿಮ್ಮ ಕನಸಿನೊಂದಿಗೆ ಕೂಡಿ ಬಂದಾಗ ನಿಮ್ಮ ಕನಸು ನನಸಾಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ನೀನು ನಿತ್ಯ ನಿರಂತರವಾಗಿ ತಪಸ್ಸನ್ನು ಮಾಡಿದ್ದೇ ಆದರೆ ಈ ಇತಿಹಾಸದ ಸುವರ್ಣ ಪುಟಗಳಲ್ಲಿ ನಿನ್ನ ಹೆಸರು ಶಾಶ್ವತವಾಗುತ್ತೆ. IAS ಪರೀಕ್ಷೆಯ ಹಾದಿಯಲ್ಲಿ ಎದುರು ಬರುವ ನೂರಾರು ಕಷ್ಟ ನಷ್ಟಗಳಿಗೆ ಎಂದೂ ಎದೆಗುಂದದೆ ಒಬ್ಬ ವೀರನಾಗಿ ಹೋರಾಟವನ್ನು ಮಾಡಿ, ಆ ಹೋರಾಟದಿಂದ ನೀವು ಗೆದ್ದು ತುತ್ತ ತುದಿಯಲ್ಲಿ ನಿಂತಾಗ ನಿಮಗಾಗುವ ಆನಂದ ಅದು ಬ್ರಹ್ಮಾನಂದ ಸಮ ಸಹೋದರ. ನಿಮ್ಮ ಯಶಸ್ಸು ಹಲವಾರು ಕಷ್ಟ ನಷ್ಟಗಳ ಪರಿಪೂರ್ಣ ಫಲ. ಭಯಪಡಬೇಡಿ, ಎದೆಗುಂದದಿರಿ.
ಮುಂದೆ ಬನ್ನಿ, ಗೆದ್ದೇ ಗೆಲ್ಲುವೆನು ಎಂಬ ಅಚಲ ನಂಬಿಕೆ ನಿಮ್ಮ ಹೃದಯದಲ್ಲಿ ಸ್ಥಾಪನೆಯಾಗಲಿ. ಖಂಡಿತ ಸೋಲಾಗದು. ನೀವು ನಿಷ್ಠೆಯಿಂದ ದುಡಿದರೆ ಖಂಡಿತ ಸೋಲಾಗದು. ಇದು ಸತ್ಯ.